Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು 12:30 ನನ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. 5 ಮಿನಿಟ್ಸಲ್ಲಿ ಸ್ಕೂಲ್ ಹತ್ರ ಹೋಗ್ಬೇಕು ನಾನು. ಟೈಮ್ ಆಗೋಯ್ತು. ನನ್ನ ಫ್ರೆಂಡ್ ಕಾಲ್ ಮಾಡಿದರು, ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಸೊ ಅವ್ರ ಜೊತೆ ಮುಗಿಸಿ ಇವಾಗ ಹೊರಡಬೇಕು, ಊರಿಗೆ ಹೋಗ್ತಾ ಇದ್ದೀವಿ. ಇವಾಗ ಅಪ್ಪು ಕರ್ಕೊಂಡು, ಅಪ್ಪು ಪಿಕ್ ಮಾಡ್ಕೊಂಡು, ಅದಾದಮೇಲೆ ಪ್ರಮೋದ್ ಆಫೀಸ್ ಹತ್ರ ಹೋಗಿ ಪ್ರಮೋದ್ನ ಕರ್ಕೊಂಡು ಅಲ್ಲಿಂದ ಊರಿಗೆ ಹೋಗಿ ಚೆಕ್ ಹಾಕ್ಬಿಟ್ಟು ಮಮ್ಮಿ ಮನೇಲೆ ಉಳ್ಕೊಂಡು ನಾಳೆ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ ನಾನು ಪ್ರಮೋದ್ ಅವರು. ಸೊ ಲಾಸ್ಟ್ ರೈಡ್ ಬೈಕಲ್ಲಿ ಅಂತಲೇ ಹೇಳ್ಬೋದು. ಆಮೇಲೆ ಇನ್ನು ಕಾರ್ ಬಂದಮೇಲೆ ಇನ್ನು ಕಾರಲ್ಲೇ ಹೋಗೋದು ಪಕ್ಕ, ಇನ್ನು ಬೈಕ್ ತೆಗಿಯೋದೇ ಡೌಟು. ಸಿಟಿ ಒಳಗಡೆ ಹೋದರೆ ಮಾತ್ರ ಬೈಕಲ್ಲಿ ಓಡಾಡ್ತೀವಿ. ಇನ್ನು ಊರು, ಇನ್ನು ನಮ್ಮ ಬುಕ್ಕನಕೆರೆ ಅಲ್ಲಿ ಇಲ್ಲಿ ಎಲ್ಲ ಹೋದರೆ ಇನ್ನು ಆಲ್ಮೋಸ್ಟ್ ಕಾರಲ್ಲೇ ಓಡಾಡೋದು. ಲಾಸ್ಟ್ ರೈಡು ಬೈಕಲ್ಲಿ ಹೇಗಿರುತ್ತೋ ಏನೋ ಗೊತ್ತಿಲ್ಲ. ಆ್ಯಂಡ್ 1.5 ಮಂತ್ ಆಗಿತ್ತು ಊರಿಗೆ ಹೋಗಿ. ಇವತ್ತು ಹೋಗ್ತಾ ಇದ್ದೀನಿ, ನೋಡೋಣ ಹೇಗಾಗುತ್ತೆ. ಚೆಕ್ ಹಾಕ್ಬಿಟ್ಟು ಸ್ವಲ್ಪ ಹಂಗೆ ನನಗೆ ಇವಾಗ ಜಾಸ್ತಿ ಸ್ಪೈಸಿ ಸ್ಪೈಸಿ ತಿನ್ನಬೇಕು ಅನ್ನಿಸ್ತಾ ಇದೆ. ನಂಗೆ ಮನೇಲೂ ಅಷ್ಟು ಊಟನೇ ತಿನ್ನೋಕ್ಕಾಗ್ತಿಲ್ಲ, ಹೊರಗಡೆ ಏನಾದರೂ ಸ್ಪೈಸಿ ತಿನ್ನೋಣ ಅನ್ನಿಸ್ತಾ ಇರುತ್ತೆ. ಸೊ ಹಂಗೆ ಕೆ.ಆರ್. ನಗರದಲ್ಲಿ ತಿನ್ಕೊಂಡು ಏನಾದರೂ ಆಮೇಲೆ ಊರಿಗೆ ಹೋಗ್ತೀವಿ. ನೋಡೋಣ. ನಮ್ಮ ತೋಟನೂ ತುಂಬ ಜನ ಮಿಸ್ ಮಾಡ್ಕೋತಾ ಇದ್ರಿ, ಕಮೆಂಟ್ ಮಾಡ್ತಾಯಿದ್ರಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾಯಿದ್ರಿ. ಸೊ ಇವತ್ತು ತೋರಿಸ್ತೀನಿ ನಮ್ಮ ತೋಟನೂ ನಿಮಗೆ. ಸೊ ಬನ್ನಿ, ಟೈಮ್ ಆಗೋಯ್ತು. ಅಪ್ಪು ಲೇಟಾಗಿ ಹೋದರೆ ಒಂದು ಸ್ವಲ್ಪ ಅವನು ಕಣ್ಣೀರು ಹಾಕೋದು ಜಾಸ್ತಿ ಮಾಡಿಬಿಟ್ಟಿದ್ದಾನೆ. ಫಸ್ಟೇ ಹೋಗ್ಬೇಕಂತೆ ನಾನು ಅವನ್ನ ಕರ್ಕೊಂಡು ಹೋಗೋಕ್ಕೆ. ಅದಕ್ಕೆ ಇವಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಚೆಕ್ಕು ಇಟ್ಕೊಂಡಿದ್ದೀನಿ, ಬಾಟಲಲ್ಲಿ ನೀರನ್ನು ತುಂಬಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಊರಲ್ಲಿ ನೀರು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಕುಡಿಯೋಕ್ಕೆ. ಇದ್ರ ಜೊತೆಗೆ ಒಂದು ಬಿಸ್ಲರಿ ವಾಟರ್ ತೊಗೋತೀನಿ, ಅದನ್ನು ಕಾಯಿಸ್ಕೊಂಡು ಕುಡಿತೀನಿ. ಮನೆಗೆ ಅಷ್ಟು ಟೈಮ್ ಆಗಿಬಿಡುತ್ತೆ, ಹೊರಡೋಣ. 1 ಓ ಕ್ಲಾಕ್ ಅಷ್ಟರಲ್ಲಿ ಪ್ರಮೋದ್ ಆಫೀಸ್ ಹತ್ರ ಹೋಗಬೇಕು. 2 ಓ ಕ್ಲಾಕ್ ಅಷ್ಟರಲ್ಲಿ ನಾವು ಕೆ.ಆರ್. ನಗರ ರೀಚ್ ಆಗಬೇಕು. ಅಷ್ಟರಲ್ಲಿ ಬ್ಯಾಂಕ್ ಓಪನ್ ಆಗುತ್ತೆ, ಹಾಕ್ಬಿಟ್ಟು ಹೋಗೋಕ್ಕೆ ಸರಿ ಹೋಗುತ್ತೆ. ಬ್ಯಾಂಕ್ ರಶ್ ಇದ್ರೂ ಏನು ತಲೆ ಕೆಡಿಸ್ಕೊಳ್ಳಲ್ಲ, because check ಹಾಕ್ಬಿಟ್ಟು ಬರೋಕ್ಕೆ ಏನು ಇಶ್ಯೂ ಇಲ್ಲ. ಜಸ್ಟ್ ಅದನ್ನು ಬರೆದು ಹಾಕ್ಬಿಟ್ಟು ಬರೋದು ಅಷ್ಟೇ. Let's go. ತುಂಬ ಖುಷಿ ಆಗ್ತಾಯಿದೆ ನನಗೆ. ಏನೋ ಒಂಥರ ಖುಷಿ, ಊರಿಗೆ ಹೋಗೋದು ಅಂದರೆ ಏನೋ ಒಂಥರ ಖುಷಿ ನನಗೆ. ಕೆ.ಆರ್. ನಗರ, ನಾನು ಓದಿದ ಕಾಲೇಜು, ಓಡಾಡಿದ ರೋಡು, ಏನೋ ಒಂಥರ ನನಗೆ ಮೆಮೊರೀಸ್ ರೀಕ್ರಿಯೇಟ್ ಆಗಿಬಿಡುತ್ತೆ. ಬನ್ನಿ ಗೈಸ್. ಎಸ್, ಇವಾಗ ನಾನು, ಅಪ್ಪು, ಪ್ರಮೋದ್ ಅವ್ರ ಆಫೀಸ್ ಹತ್ರ ಬಂದ್ವಿ. ಅವ್ರ ಲ್ಯಾಪ್ಟಾಪ್ ಏನೋ ಸರ್ವಿಸ್ಗೆ ಹೋಗಿದೆ ಅಂದ್ಬಿಟ್ಟು ಆಫೀಸವರೆಲ್ಲ ಹಂಗೆ ಆರಾಮಾಗಿ ಕೂತಿದ್ರು. ಇವರು ಪಾರ್ಕ್ ಒಳಗಡೆ ಅವ್ರ ಫ್ರೆಂಡ್ಸ್ ಜೊತೆ ಊಟ ಮಾಡ್ತಾ ಕೂತಿದ್ರು. ಇವರೇನು ಊಟ ತಂದಿರಲಿಲ್ಲ, ಅವರ ಫ್ರೆಂಡ್ಸ್ ಬನ್ನಿ ಇಲ್ಲೇ ಊಟ ಮಾಡೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಆ್ಯಂಡ್ ಅವ್ರ ಮನೆಯಲ್ಲಿ ಮಾವಿನ ಹಣ್ಣು ಬೆಳೀತಾರೆ. ಸೊ ಅದನ್ನು ತಂದು ಕೊಟ್ಟಿದ್ದರು. ನನಗೂ ತಿನ್ನಬೇಕು ಅಂತ ಸ್ವಲ್ಪ ಇಷ್ಟ ಆಗಿತ್ತು. ನಮ್ಮನೆ ಇದ್ದಾಗ ನಾವು ತಿನ್ನಬೇಕು ಅಂತ ಅನಿಸಲ್ಲ, ನಮ್ಮ ಮರದಲ್ಲಿ ಖಾಲಿ ಆದಾಗಲೇ ಅಲ್ವಾ ಅದು ಅನಿಸೋದು, ಮಾವಿನಕಾಯಿ ತಿನ್ನಬೇಕು, ನಲ್ಲಿಕಾಯಿ ತಿನ್ನಬೇಕು ಅಂತ. ಇವಾಗ ಅದು ಇಲ್ಲ, ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಆ ಟೈಮ್ಗೆ ಅವರು ತಂದುಕೊಟ್ಟಿದ್ರು. ಲಾಸ್ಟ್ ಟೈಮು ತಂದಿದ್ರಂತೇನೆ, ಅವ್ರು ಮರ್ತ್ಕೊಂಡು ಬಂದಿದ್ದರು. ಸೊ ಈ ಸಲ ಈಸ್ಕೊಂಡು ಹಂಗೆ ಡಿಕ್ಕಿಗೆ ಹಾಕ್ಕೊಂಡು ಊರ ಕಡೆ ಬಂದ್ವಿ. ಹಾಗೆ ಆನ್ the way ಹೋಗ್ತಾ ತಲ್ಕಾಲು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನಾನು ಪ್ರಮೋದ್ಗೆ ಹೇಳ್ದೆ. ಸೊ ಅದಕ್ಕೆ ಬೆಳಕೆರೆಯಲ್ಲಿ ಸ್ಟಾಪ್ ಮಾಡಿಬಿಟ್ಟು ನಾವು ತಲ್ಕಾಲನ್ನ ತೊಗೋತಾ ಇದ್ವಿ. ಅವರು ಸೀತಾ ಇದ್ದರು, ಅದಕ್ಕೆ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿಂದ ಚೆಕ್ ಹಾಕ್ಬೇಕಿತ್ತಲ್ಲ, ಬ್ಯಾಂಕಿಗೆ ಬಂದ್ವಿ. ಬ್ಯಾಂಕು ಸದ್ಯ ಊಟದಿಂದ ಬಂದಿದ್ದರು ಎಲ್ಲರೂ. ಸೊ ನಾನೆಲ್ಲ ಬರೆದು ನಾನೇ ನೀಟಾಗಿ ಚೆಕ್ ಮಾಡ್ತಾಯಿದ್ದೀನಿ. ಒಂದು ಸಲ ಚೆಕ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು. ಒಂಚೂರು ಮಿಸ್ ಆದ್ರೂ ಅಮೌಂಟ್ ಬರಲಿಲ್ಲ ಅಂದರೆ ಮತ್ತೆ ಅದೆಲ್ಲ ಸುಮ್ಮನೆ ಹೋಗಿ ಒಂದಿನ ಎಲ್ಲ ವೇಸ್ಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಕಂಪ್ಲೀಟಾಗಿ ನೀಟಾಗಿ ನಾನು ಫೋನ್ ನೋಡೋದು, ಮತ್ತು ಚೆಕ್ ಮಾಡೋದು, ಆಮೇಲೆ ಫೋಟೋ ತೊಗೊಳ್ಳಾ ಅಂತ ಕೇಳ್ತಾ ಇದ್ದೆ. ಅದಕ್ಕೆ ತಗೋ ಅಂತ ಹೇಳ್ತಾಯಿದ್ರು ಪ್ರಮೋದ್ ಅವರು. ಲಾಸ್ಟಿಗೆ ಒಂದು ಎಡ್ವರ್ಟ್ ಮಾಡಿದೆ ನಾನು. ಆ ಸೈಡಲ್ಲಿ ಒಂದು ಕಾಪಿನ ನಾವು ಹರ್ಕೋಬೇಕು, ಎರಡು ಸೈಡ್ ಇರುತ್ತಲ್ವ, ಸ್ವಲ್ಪ ದೊಡ್ಡದಿರೋದು ಬ್ಯಾಂಕಿಗೆ ಹೋಗುತ್ತೆ, ಚಿಕ್ಕದಿರೋದು ನಾವು ತೊಗೋಬೇಕು. ನೋಡಿದ್ರೆ ನಾನು ಅದು ಹರ್ಕೊಂಡೇ ಇಲ್ಲ, ಚೆಕ್ ಒಳಗಡೆ ಹಾಕ್ಬಿಟ್ಟಿದ್ದೀನಿ, ಇದು ಹರ್ಕೊಂಡೇ ಇಲ್ಲ ಅಂತಿದ್ದೀನಿ. ನೋಡಿದ್ರೆ ಅದಕ್ಕೂ ಸೇರಿಸಿ ಸೈನ್ ಹಾಕ್ಬಿಟ್ಟಿದ್ದೀನಿ ನಾನು. ಅಯ್ಯೋ ಬಿಡು, ಫೋಟೋ ಇದೆಯಲ್ಲ, ಸುಮ್ಮನೆ ಏನಕ್ಕೆ ತಲೆ ಕೆಡಿಸ್ಕೊಳ್ಳೋದು, ಲಾಸ್ಟ್ ಟೈಮೂ ಕರೆಕ್ಟಾಗೆ ಬಂದಿತ್ತಲ್ಲ ಅಮೌಂಟ್ ಅಂದ್ಬಿಟ್ಟು ನಾನು ಲಾಸ್ಟಲ್ಲಿ ಹಾಕ್ಬಿಟ್ಟು ಬಂದೆ. ನೋಡಿ, ಅಯ್ಯೋ ಇದು ಹರ್ಕೊಳ್ಳೇ ಇಲ್ಲ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ ನಾನು. ಅದು ತೊಗೋಬೇಕಾ ಅಂತ ಪ್ರಮೋದ್ ಅವ್ರು ಕೇಳ್ತಾ ಇದ್ದಾರೆ. ಹ್ಞೂ ಕಣ್ರಿ, ಅದು ತೊಗೋಬೇಕು ಅಂತ ಅಂದೆ. ಈಗ ಸೈನ್ ಹಾಕ್ಬಿಟ್ಟಿದ್ದೀನಿ, ಏನಾಗಲ್ಲ ಬಿಡು ಅಂದ್ಬಿಟ್ಟು ಹಾಕ್ಬಿಟ್ಟೆ. ಅಲ್ಲಿಂದ ನಾನು ಗೋಲ್ಗಪ್ಪ ತಿಂದೆ, ನೀನು ವೀಡಿಯೋ ಮಾಡಲೇ ಇಲ್ಲ. ಪ್ರಮೋದ್ ಅವರು ಸಮೋಸ ತಿನ್ನೋದು ಮಾತ್ರ ವೀಡಿಯೋ ಮಾಡು ಅಂತಿದ್ರು. ಸೊ ಫಸ್ಟ್ ಟೈಮ್ ಇಲ್ಲಿ ನಾವು ಟ್ರೈ ಮಾಡ್ತಾ ಇರೋದು ಸಮೋಸ. ಗೋಲ್ಗಪ್ಪ ಮಾತ್ರ ನಿಜವಾಗ್ಲೂ ಸಕ್ಕತ್ತಾಗಿತ್ತು ಗೈಸ್. ಒಂದು ಸನ್ಯಾಸಿ ಪಾರ್ಕ್ ಅಂತ ಇದೆ, ಅದ್ರ ಹತ್ರ ಮಾಡ್ತಾರೆ, ಸೂಪರಾಗಿತ್ತು. ನಾಲ್ಕೇನಾ?
ಕೊಡು.
ಇಲ್ಲಿ ಗಂಟ ಬರ್ತದ ಕಾರು, ಏನಾರು ಬಿದ್ಬಿಟ್ಟು ಡಮ್ ಅಂದ್ಬಿಡ್ಲಿ ಅಂತ.
ಅಪ್ಪು, ಅಲ್ಲಿ ನೋಡಲ್ಲ, ನೋಡಲ್ಲ, ಅಲ್ಲಿ ನೋಡಲ್ಲ, ಇಲ್ಲಿ ಬಾ, ಇಲ್ಲಿ ಇಲ್ಲಿ. ಹ್ಞೂ, ನೋಡ್ಬಿಡ್ತು.
ಇದು ತಗೊಂಡಿದ್ದೀರಾ?
ಅವು ಇದ ತಗೊಂಡ್ವಲ್ಲ.
ಹೌದಾ?
ನೀನೇ ಇದ್ದೆ.
ಅವು ಇಷ್ಟು ದಪ್ಪ ಆಗಿದೆಯಾ?
ಹಾ.
ಹೌದಾ?
ಅಯ್ಯ, ಐದು ತಗೊಂಡು ಒಂದು ಆರು ತಗೊಂಡು ಒಂದು ಹೊಂಟೋಗಿ ಐದು ಉಳ್ಕೊಂಡ್ವಲ್ಲ.
ನಾವು ಬೇಕು ಅಂದಾಗ ಕುಯ್ಕೋಬೋದಾ? ಅದು ಇವಾಗ ತಗೊಂಡ್ರದ?
ಒಂದಾಯ್ತು, ಐದು.
ಪಮ್ಮಿ ಎಷ್ಟು ದಪ್ಪ ಆಗ್ಬಿಟ್ಟೈತೆ ನೋಡು.
ಇನ್ನೊಂದು ಹೊಂಟೈತಲ್ಲ, ಆರಿದ್ದು ಐದೇ ಐದು ಉಳ್ಕೊಂಡು.
ಯಾರೋ ಕತ್ಕೊಬಿಟ್ರ?
ಎಲ್ಲಿ ಹೊಂಟೋಯ್ತು, ಬರ್ನೇ ಇಲ್ಲ ಅದು.
ಆ್ಯಂಡ್ ಇವಾಗ ಮಾವಿನಕಾಯಿ ತಿನ್ನಬೇಕು ಅಂದ್ಬಿಟ್ಟು ನಮ್ಮ ಮಮ್ಮಿ ಕೈಲಿ ಕಟ್ ಮಾಡಿಸ್ಕೊಂಡೆ. ಆ್ಯಂಡ್ ಉಪ್ಪು ಖಾರನೂ ಹಾಕ್ಕೊಟ್ರು ನಮ್ಮ ಮಮ್ಮಿ. ಒಂದು ಸೀಬೆಕಾಯಿ ಹಣ್ಣಾಗಿತ್ತು ನಮ್ಮ ಮರದಲ್ಲಿ, ಅದನ್ನು ಹಂಗೆ ಕಟ್ ಮಾಡಿ ಕೊಟ್ಟರು. ಸೀಬೆಕಾಯಿ ಅಂದರೆ ಪ್ರಮೋದ್ಗೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಇವಾಗ ಅಪ್ಪು ಬಂದ್ಬಿಟ್ಟು ನಾನು ತಿಂತಾಯಿದ್ರೆ ಒಂದು ಮಾವಿನಕಾಯಿ ತಂದು ಖಾರದ ಪುಡಿ ಒಳಗಡೆ ಹಾಕ್ಬಿಟ್ಟು ಹೊಂಟೋಗ್ತಾನೆ. ಊರಲ್ಲಿದ್ದರೆ ಏನೂ ಡಿಸ್ಟರ್ಬ್ ಮಾಡಲ್ಲ ನನಗೆ. ಇಲ್ಲಿಗೆ ಬಂದ್ಬಿಟ್ರೆ ಏನಾದರೂ ಕಿತಾಪತಿ ಮಾಡ್ತಾನೆ, ನನ್ನ ಕೈಲಿ ಚೆನ್ನಾಗಿ ಏಟು ತಿಂತಾನೆ ಇವನು. ಯಾಕಂದರೆ ನಮ್ಮ ಮಮ್ಮಿ ಡ್ಯಾಡಿ ಮುದ್ದು ಸ್ವಲ್ಪ ಇಲ್ಲಿ ಜಾಸ್ತಿ ಊರಿಗೆ ಬಂದರೆ, ಅದಕ್ಕೆ ಹಂಗೆ ಆಡ್ತಾನೆ ಅವನು.
ಮಾವಿನಕಾಯಿ ತೆಗ್ದ್ಬಿಟ್ಟು ಉಪ್ಪು ಖಾರದೊಳಗೆ ಎಸ್ಬಿಟ್ಟು ಹೋಯ್ತಾನೆ ಮಮ್ಮಿ. ಮಾವಿನಕಾಯಿ ತೆಗ್ದು ಉಪ್ಪು ಖಾರದ ಒಳಗಡೆ ಎಸ್ಬಿಟ್ಟು ಹೋಯ್ತಾನೆ.
ನಾನು ಮಾವಿನಕಾಯಿ ಸೀಬೆಕಾಯಿ ತಿಂದಮೇಲೆ ನಂಗೆ ಸಿಕ್ಕಾಪಟ್ಟೆ ಆಗ್ತಾ ಇರಲಿಲ್ಲ. ನಾನು ಬಿಸಿಲಲ್ಲಿ ಬೇರೆ ಬಂದೆ ಅಲ್ವಾ, ಸಿಕ್ಕಾಪಟ್ಟೆ ತಲೆನೋವು ಶುರುವಾಗೋಯಿತು. ಸೊ ಅದಕ್ಕೆ ಚೆನ್ನಾಗಿ ರೆಸ್ಟ್ ಮಾಡಿದೆ ಆರಾಮಾಗಿ. ಇಲ್ಲಿ ಅಪ್ಪು ತಟ್ಟೆ ಮತ್ತು ಒಂದು ಏನದು ಗೈಸ್, ಅನ್ನದ ಕೈ ಏನೋ ಇಟ್ಕೊಂಡು ಬಾರಿಸ್ತಾ ಇದ್ದಾನೆ. ಏನಕ್ಕೆ ಅಂದರೆ ನಮ್ಮ ತೆಂಗಿನ ಮರದ ಮೇಲೆ ಏನೋ ಹಕ್ಕಿಗಳು ಬಂದು ಕೂರುತ್ತಂತೆ. ಸೊ ಅದಕ್ಕೆ ನಮ್ಮ ಮಮ್ಮಿ ಬಡಿಸ್ತಾ ಇದ್ದರು. ಅದಾದಮೇಲೆ ತಲ್ಕಾಲು ರೆಡಿ ಆಗಿತ್ತು. ನಮ್ಮ ಮಮ್ಮಿ ತಿನ್ಕೊಂಬಿಡು, ಆಮೇಲೆ ನೀನು ಊಟದ ಜೊತೆ ತಿನ್ನೋಕ್ಕಾಗಲ್ಲ ಜಾಸ್ತಿ ಅಂದ್ಬಿಟ್ಟು ಒಂದು ತಟ್ಟೆಗೆ ಹಾಕ್ಕೊಟ್ರು. ತಿಂತ ಕೂತಿದ್ದೆ. ನಮ್ಮ ಮಮ್ಮಿ ಹೂ ಕಟ್ತಾಯಿದ್ರು. ಇನ್ನೂ ಜಾಸ್ತಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಸೊ ಟಯರ್ಡ್ ಆಗಿಬಿಟ್ಟಿದ್ನಲ್ಲ, ನಾಳೆ ತೋಟಕ್ಕೆಲ್ಲ ಹೋಗಿ ವೀಡಿಯೋ ಮಾಡೋಣ ಅಂದ್ಬಿಟ್ಟು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. And love you all, bye. Support ಮಾಡಿ. Thank you. Appu ಅಂತೂ ಇಲ್ಲಿ <laughs> ತಲಾಟೆ ಮಾಡ್ತಾ ಇದ್ದ, ಬೆಲ್ಚೀಪೋದು ತೆಗಿ ಅಂದರೆ ತೆಗಿತಿರ್ಲಿಲ್ಲ, ಆ ಬೆಟ್ಟು ಈ ಬೆಟ್ಟನ್ನ ಹಾಕೊಳ್ತಾನೆ ಇದ್ದ. And thank you, bye.